malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ವಂದನೆ. ಇದೀಗ ಈ ದಶಕದ ಅತ್ಯಂತ ವೈಭವಪೂರ್ಣವಾದಂಥ ಮದುವೆಯನ್ನು ನಾವು ಸುಮಾರು ಒಂದು ವಾರದಿಂದ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಗೂ ಎಲ್ಲ ಸುದ್ದಿ ಮಾಧ್ಯಮಗಳಲ್ಲಿ ಕಾಣ್ತಾ ಇದ್ದೀವಿ. ಅದ್ಯಾವ ಮದುವೆ ಅಂತಂದರೆ, ಮುಖೇಶ್ ಅಂಬಾನಿಯವರ ಸುಪುತ್ರರಾಗಿರ್ತಕ್ಕಂಥ ಅನಂತ್ ಅಂಬಾನಿಯವರ ಮದುವೆ, ರಾಧಿಕಾ ಅಂತಕ್ಕಂಥ ಮಹಿಳೆ ಕನ್ಯೆಯ ಜೊತೆಗೆ ಈ ಮದುವೆ ಅತ್ಯಂತ ವಿಜೃಂಭಣೆಯಿಂದ ದೇಶವೇ ನಿಬ್ಬೆರಗಾಗಿ ನೋಡುವಂತೆ ಸುಮಾರು 5,000 ಕೋಟಿ ರೂಪಾಯಿಗಳ ಅಂದಾಜು ಖರ್ಚಿನಲ್ಲಿ ಈ ಮದುವೆ ಇನ್ನೂ ನಡೀತಾ ಇದೆ. ಅಂದರೆ ಸುಮಾರು ವಾರಗಟ್ಟಲೆ ನಡೀತಕ್ಕಂಥ ಈ ಮದುವೆಗೆ ದೇಶದ ಎಲ್ಲ ಗಣ್ಯಾತಿ ಗಣ್ಯರು ಪಕ್ಷಭೇದ ಮರೆತು ಎಲ್ಲ ರೀತಿಯಿಂದ ಈ ಒಂದು ಮದುವೆಗೆ ಎಲ್ಲರೂ ಬರ್ತಾ ಇದ್ದಾರೆ. ದೇಶ ವಿದೇಶಗಳಿಂದಲೂ ಸಹಿತ ಅತ್ಯಂತ ಶ್ರೀಮಂತರು, ಅಂದರೆ ಅಂಬಾನಿ ಫ್ಯಾಮಿಲಿನೇ ಜಗತ್ತಿನ 10 ಶ್ರೀಮಂತ ಮನೆತನಗಳಲ್ಲಿ ಒಂದಾಗಿರೋದ್ರಿಂದ ಶ್ರೀಮಂತ ಮನೆತನಗಳು, ರಾಜಕೀಯ ಮನೆತನಗಳು ಇಡೀ ಜಗತ್ತಿನಾದ್ಯಂತ ಈ ಮದುವೆಯನ್ನು ಬಹಳ ಅಚ್ಚರಿಯಿಂದ ಪಾಲ್ಗೊಳ್ತಾ ಇದ್ದಾರೆ. ಮಾನ್ಯ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಸಹಿತ ಈ ಮದುವೆಗೆ ಹಾಜರಾಗಿ ಮದುಮಕ್ಕಳಿಗೆ ಶುಭ ಕೋರಿರ್ತಕ್ಕಂಥ ದೃಶ್ಯಾವಳಿಯನ್ನು ನಾವು ಮಾಧ್ಯಮದಲ್ಲಿ ಕಾಣ್ತಾ ಇದ್ದೀವಿ. ಈ ಒಂದು ಅದ್ಧೂರಿ ಮದುವೆಗೆ ಸುಮಾರು 5,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದಂಥ ಈ ಒಂದು ಮುಖೇಶ್ ಅಂಬಾನಿಯವರ ಸಂಸ್ಥೆ ಇದು ತಮಗೆಲ್ಲ ಗೊತ್ತಿದ್ದಂಗೆ ಜಿಯೋ ನೆಟ್ವರ್ಕ್ ಮಾಧ್ಯಮವನ್ನು ಹುಟ್ಟುಹಾಕಿರ್ತಕ್ಕಂಥದ್ದು. ಎಲ್ಲರ ಕೈಯಲ್ಲಿಯೂ ಸಹಿತ ಇರ್ತಕ್ಕಂಥ ಫೋನುಗಳು ಜಿಯೋ ಫೋನ್ಗಳೇ ಎಲ್ಲ ಕಡೆ ಇರ್ತವೆ. ಇವು ಎಷ್ಟಿದ್ದಾವೆ ಅಂತಂದರೆ 42.62 ಕೋಟಿ ಸಬ್ಸ್ಕ್ರೈಬರ್ಸನ್ನು ಹೊಂದಿರತಕ್ಕಂಥ ಅತ್ಯಂತ ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಸಂಸ್ಥೆ ಸಾಮಾಜಿಕ ಜಾಲತಾಣಗಳಲ್ಲಿ ಇದಾಗಿದೆ. ಈ 5,000 ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಿದ್ದಾರೆ ಅಂತಂದರೆ ಅವರು ಒಂದು ಜಾಣ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡಿದ್ದಾರೆ. ತಮ್ಮ ಜಿಯೋ ಫೋನಿನ ನೆಟ್ ರೇಟವನ್ನು ಹೆಚ್ಚಿಸಿದ್ದಾರೆ. ಮಂತ್ಲಿ ಅಂದರೆ ತಿಂಗಳಿಗೆ ಸುಮಾರು 55 ರೂಪಾಯಿ ಹೆಚ್ಚಿಸುವುದರ ಮೂಲಕ ಕ್ವಾರ್ಟರ್ಲಿ ಹಾಕಿರ್ತಕ್ಕಂಥ, ಅಂದರೆ 86 ದಿನಗಳ, 84 ದಿನಗಳ ಮಟ್ಟಿಗೆ ಹಾಕಿರ್ತಕ್ಕಂಥವ್ರಿಗೆ ಸುಮಾರು 150 ರೂಪಾಯಿಗಳನ್ನು ಹೆಚ್ಚಳ ಮಾಡುವಂಥದ್ದು. ಇಷ್ಟೊಂದು ಸುಮಾರು 42 ಕೋಟಿ ಸಬ್ಸ್ಕ್ರೈಬರ್ಗೆ ಸುಮಾರು ಇದು ತಿಂಗಳಿಗೆ ಒಂದು 60 ರೂಪಾಯಿ ಹೆಚ್ಚಾಗ್ತೈತಿ ಅಂತಂದರೆ ಅವರ ಆದಾಯ, ಹೆಚ್ಚುವರಿ ಆದಾಯನ 10,000 ಕೋಟಿ ಪ್ರತಿ ತಿಂಗಳು ಆಗ್ತಾಯಿದೆ. ಅಂಥದ್ರಲ್ಲಿ ಯಾವಾಗಲೂ ಒಂದು ಸಲ ಬರ್ತಕ್ಕಂಥ, ಅಂದರೆ ಮತ್ತೊಮ್ಮೆ ಅಂದರೆ ಆ ಜೀವನದಲ್ಲಿ ಆಕಸ್ಮಿಕವಾಗಿ ಬರ್ತಕ್ಕಂಥ ಒಂದು ಈ ಮದುವೆ ಅಂತಕ್ಕಂಥದಕ್ಕೆ 5,000 ರೂಪಾಯಿ ಕೋಟಿ ಖರ್ಚು ಮಾಡಿದ್ದು, ಇದನ್ನು ಇಡೀ ದೇಶ ಜಗತ್ತೇ ನಿಬ್ಬೆರಗಾಗಿ ನೋಡ್ತಾ ಇದೆ. ಆದರೆ ಅವರು ಈ ಮದುವೆ ಹೆಸರಿನಲ್ಲಿ ಈ ಒಂದು ನಿಮ್ಮ ಈ ಮೊಬೈಲ್ಗಳ ಏನು ಚಾರ್ಜ್ ರೇಟನ್ನು ಹೆಚ್ಚು ಮಾಡುವುದರ ಮೂಲಕ ತಮ್ಮ ಆದಾಯವನ್ನು ಪ್ರತಿ ತಿಂಗಳು 10,000 ಕೋಟಿಗೆ ಏರಿಸಿಕೊಂಡಿದ್ದಾರೆ ಅನ್ನುವಂಥದ್ದು ಬಹಳ ಮುಖ್ಯವಾದಂಥ ಮಾತು. ಮಾನ್ಯ ಪ್ರಧಾನಿಯವರು ಬೆಳಗಾವಿಗೆ ಕಾಕತಿಗೆ ಚುನಾವಣಾ ಪ್ರಯುಕ್ತ ಬಂದಿರತಕ್ಕಂಥ ಸಮಯದಲ್ಲಿ ವಾಸ್ತವ್ಯ ಮಾಡಿದರು. ಆ ವಾಸ್ತವ್ಯ ಮಾಡಿದ ಸಂದರ್ಭದಲ್ಲಿ ಕಾಕತಿ ಅಂತಕ್ಕಂಥದ್ದು ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳ. ಅಲ್ಲಿ ದೇಸಾರವಾಡಿ ಅಂತ ಇದೆ, ಅವಳ ತವರು ಮನೆ. ಇವರು ವಾಸ್ತವ್ಯ ಮಾಡಿದ ಒಂದು ಹೋಟೆಲ್ನಿಂದ ಈ ಸ್ಥಳ ಕೇವಲ 800 ಮೀಟರ್ ಅಂತರದಲ್ಲಿತ್ತು. ವಾಸ್ತವ್ಯ ಮಾಡಿದಿರಿ, ಸುಮಾರು 11 ತಾಸು ಲಾಜಿಂಗ್ನಲ್ಲಿ ಇರ್ತಾ ಇದ್ದೀರಿ, ಕಿತ್ತೂರು ಚೆನ್ನಮ್ಮನ ಜನ್ಮಸ್ಥಳಕ್ಕೆ ಹೋಗಿ ನೀವೊಂದು ಗೌರವ ವಂದನೆ ಸಲ್ಲಿಸಿ ಅಂಥೇಳಿ ಇಲ್ಲಿಯ ಜನರು ನಮ್ಮನ್ನು ಸೇರಿಕೊಂಡು ಅವರಿಗೆ ವಿನಂತಿ ಮಾಡಿಕೊಂಡಿದ್ದೀವಿ. ಅದೇ ಪ್ರಕಾರ ಇಲ್ಲಿ ಬಿಜೆಪಿ ನಾಯಕರಿಗೂ ಸಹಿತ ಹೇಳಿದ್ದೀವಿ. ಈ ನಾಯಕರು ಯಾರು ಅವರ ಮನವೊಲಿಸಿ ಆ ಸ್ಥಳಕ್ಕೆ ಕರ್ಕೊಂಡು ಹೋಗುವಂಥ ಧೈರ್ಯ ಮಾಡಲಿಲ್ಲ. SPG ಅದು ಇದು ಅಂಥೇಳಿ ಏನೇನೋ ಹೇಳಿ ನೆವ ಹೇಳಿ ಅವರಿಗೆ ಈ ವಿಷಯವನ್ನೇ ತಿಳಿಸ್ಲಿಲ್ಲ ಅಂತ ಅನ್ಸುತ್ತೆ. ಅವರು ಒಬ್ಬ ಸಾಮಾನ್ಯ ಒಬ್ಬರ ಮದುವೆಗೆ ದೇಶದ ಪ್ರಧಾನಿಯಾಗಿ ಅಟೆಂಡ್ ಮಾಡ್ತಾ ಇದ್ದಾರೆ. ಆದರೆ ಚುನಾವಣೆಗೆ ವಾಸ್ತವ್ಯಕ್ಕೆ ಬಂದಾಗ 11 ತಾಸು ಆ ಸ್ಥಳದಲ್ಲಿ ಇವರು ವಾಸ ಮಾಡಿದಾಗ.
ಅಲ್ಲಿರ್ತಕ್ಕಂಥ ಒಂದು ಮಹತ್ವಪೂರ್ಣವಾದಂಥ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ರೆ ಒಂದು ಕಿತ್ತೂರು ಚೆನ್ನಮ್ಮಗೆ ಒಂದು ಬಹಳ ಒಂದು ಗೌರವ ಕೊಟ್ಟಿರ್ತಕ್ಕಂಥ ಒಂದು ವ್ಯವಸ್ಥೆ ಆಗ್ತಿತ್ತು. ಚುನಾವಣೆಯಲ್ಲಿ ಅದರ ಪರಿಣಾಮ ಬಹಳ ಆಗ್ತಿತ್ತು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.